ಎಲ್ಲರಿಗೂ ನಮಸ್ಕಾರ. Geetha Aduge Maneಗೆ ಸ್ವಾಗತ. ಇವತ್ತು ನಾನು ಸಬ್ಬಕ್ಕಿಂದ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸಬ್ಬಕ್ಕಿನ 2 ಸರಿ ಕ್ಲೀನಾಗಿ ತೊಳೆದು ನೆನೆಸಿ ಇಟ್ಕೊಂಡಿದ್ದೀನಿ. 5 ಅವರ್ ನೆನೆಸಿದ್ದೀನಿ. ದಪ್ಪ ಸಬ್ಬಕ್ಕಿ ತಗೊಂಡಿದ್ದೀನಿ. ಉದ್ರುದ್ರಾಗಿ ಅದಾವೆ ನೋಡಿ, ನೆಂದದವು ನೀಟಾಗ. ಅರ್ಧ ಬಟ್ಲು ಶೇಂಗಾ ಹುರ್ಕೊಂತದೀನಿ. ಚಟ್ನಿಗೆ ಹುರ್ಕೊಂತವಲ್ಲ ಅದೇ ರೀತಿ ಹುರ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿ ಆರಕ್ಕೆ ಬಿಡ್ತೀನಿ. 1-2 ಸ್ಪೂನ್ ಎಣ್ಣೆ ಹಾಕ್ಯಂತದೀನಿ. 1/4 ಸ್ಪೂನ್ ಜೀರಿಗೆ, ಒಂದು 3 ಹಸಿಮೆಣ್ಸಿಕಾಯಿ, ಕರಿಬೇವು, ಒಂದು ಅರ್ಧ ಸ್ಪೂನ್ ಕಟ್ ಮಾಡ್ಕೊಂಡಿರೋಂಥ ಶುಂಠಿ ಹಾಕ್ತದೀನಿ. ದೊಡ್ಡ ಸೈಜಿಂದು ಆಲೂಗಡ್ಡೆ ಹಸಿದೆ ಹಾಕ್ತದೀನಿ, ಸಣ್ಣ ಕಟ್ ಮಾಡಿ. ಸ್ವಲ್ಪ ಉಪ್ಪು ಸೇರಿಸ್ತದೀನಿ. 1-2 ನಿಮಿಷ ಮುಚ್ಚಿ ಬೇಯಿಸ್ತೀನಿ. ಶೇಂಗಾ ಬೀಜ ಹುರ್ಕೊಂಡಿದ್ನೆಲ್ಲ ಆವಾಗಲೇ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಯಂತೀನಿ. ರಫಾಗಿ ಮಿಕ್ಸಿ ಮಾಡಬೇಕು. ರಫಾಗಿ ಮಿಕ್ಸಿ ಮಾಡಿದೆ ನೋಡಿ, ಈ ರೀತಿ ತರಿ ತರಿಯಾಗಿರ್ಬೇಕು. ಆಲೂಗಡ್ಡೆ ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ನೆನೆಸಿರೋಂಥ ಸಬ್ಬಕ್ಕಿನ ಇದಕ್ಕೆ ಸೇರಿಸ್ತದೀನಿ. ನೀಟಾಗಿ ಕೈಯಾಡಿ ಮೀಡಿಯಮ್ ಫ್ಲೇಮಲ್ಲಿ 1-2 ನಿಮಿಷ ಬೇಯಲಿ, ಮುಚ್ಚಿಡೋಣ. 2 ನಿಮಿಷಕ್ಕೊಮ್ಮೆ ನೋಡಿ ನೋಡಿ ಕೈಯಾಡಬೇಕು. ಇವಾಗ ಶೇಂಗಾ ಬೀಜ ಇತ್ತಲ್ಲ, ಮಿಕ್ಸಿ ಮಾಡಿ ಇಟ್ಕೊಂಡಿದ್ನೆಲ್ಲ, ಅದನ್ನು ಹಾಕ್ತದೀನಿ. ಇವಾಗ ಉಪ್ಪು ಸೇರಿಸ್ತದೀನಿ. ಸ್ವಲ್ಪ ಹಾಕಿದ್ದೆ ಆವಾಗಲೇ. ಇವಾಗ ಚೆನ್ನಾಗಿ ಬೆಂದಿದವು. ನಿಂಬೆಹಣ್ಣು ಸೇರಿಸ್ತದೀನಿ. ಒಂದು ಅರ್ಧ ನಿಂಬೆಹಣ್ಣು ಹಾಕ್ತದೀನಿ. ಒಲೆ ಆಫ್ ಮಾಡಿ ಕರಿಬೇವು ಸೇರಿಸ್ತದೀನಿ. ಉಪ್ಪಿಟ್ಟು ರೆಡಿಯಾಗಿದೆ. ಸಬ್ಬಕ್ಕಿ ಉಪ್ಪಿಟ್ಟು ಹೇಗೆ ಮಾಡಿದೆ ಅಂತ ನೋಡಿದ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.